ನಾಗಮಂಗಲ ತಾಲೂಕಿನ ಬೆಳ್ಳೂರು ಪಟ್ಟಣದ ಬ್ರಾಹ್ಮಣರ ಬೀದಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ಕಾಳಿಕಾಂಬದೇವಿ ಮತ್ತು ಶ್ರೀ ಕಾಮಟೇಶ್ವರ ಸ್ವಾಮಿಯ ದೇವಾಲಯದ ಜೀರ್ಣೋದ್ಧಾರ ಮತ್ತು ಮೂಲದೇವರ ಪ್ರತಿಷ್ಠಾಪನೆ ನೆರವೇರಿಸುವ ಮೂಲಕ ಲೋಕಾರ್ಪಣೆ ಮಾಡಲಾಯಿತು. ಬಿಎಚ್ ಪುಟ್ಟಸ್ವಾಮಿಚಾರ್ ರವರ ಮಾರ್ಗದರ್ಶನದಲ್ಲಿ ಬ್ರಾಹ್ಮಣರ ಬೀದಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ಕಾಳಿಕಾಂಬದೇವಿ ಕಾಮಟೇಶ್ವರ ಸ್ವಾಮಿ ಮತ್ತು ಗಣೇಶ ಸುಬ್ರಹ್ಮಣ್ಯ ಸಮೇತ ದೇವರ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಮೂರು ದಿನಗಳ ಕಾಲ ಭಕ್ತಿ ಪೂರ್ವಕವಾಗಿ ಹೋಮ ಹವನಾದಿಗಳು ಹಾಗೂ ನೂರೆಂಟು ಕಳಸ ಪ್ರತಿಷ್ಠಾಪನೆಯನ್ನು ಡಾಕ್ಟರ್ ವೇದಬ್ರಹ್ಮ ಶಾಮಣ್ಣ ಆಚಾರ್ಯರವರ ಸಾರಥ್ಯದಲ್ಲಿ ನೆರವೇರಿಸಲಾಯಿತು. ನೂತನ ದೇವಾಲಯ ಮತ್ತು ಕಾಳಿಕಾಂಬ ದೇವಿಯ ದರ್ಶನ ಪಡೆದ ಆದಿಚುಂಚನಗಿರಿ ಹಾಸನ ಶಾಖಾ ಮಠದ ಶಂಭುನಾಥ ಸ್ವಾಮೀಜಿ ಮಾತನಾಡಿ, ವಿಶ್ವಕರ್ಮ ಜನಾಂಗ ಮತ್ತು ಆದಿಚುಂಚನಗಿರಿ ಮಠಕ್ಕೆ ಅವಿನಾಭಾವ ಸಂಬಂಧವಿದೆ. ಶ್ರೀಮಠದ ಪ್ರತಿಯೊಂದು ದೇವರ ಕಾರ್ಯಕ್ರಮದಲ್ಲಿ ಸಡಗರದಿಂದ ಭಾಗವಹಿಸುವ ವಿಶ್ವಕರ್ಮ ಜನಾಂಗದವರು ತಾಲೂಕಿನ ವ್ಯಾಪ್ತಿಯಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ಮಂದಿ ವಾಸಿಸುತ್ತಿದ್ದಾರೆ. ಇವರೆಲ್ಲರ ಆಶಯದಂತೆ ಕಾಳಿಕಾಂಬಾ ದೇವಿಯ ನೂತನ ದೇವಾಲಯ ದೇವಿ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದು ನನ್ನ ಪುಣ್ಯವೆಂದರು. ಕಾಳಿಕಾಂಬಾ ದೇವಿ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದರು.
ಬೆಳ್ಳೂರು ಹೋಬಳಿಯಲ್ಲಿ ನಮ್ಮ ಶ್ರೀಮಠದ ಸದ್ಭಕ್ತ ಆಗಿರುವಂತಹ ವಿಶ್ವಕರ್ಮ ಸಮುದಾಯದವರು ನಮ್ಮ ತಾಲೂಕಿನಲ್ಲಿ ಹದಿನೈದು ಸಾವಿರ ಜನ ಜನಸಂಖ್ಯೆ ಇದ್ದರೂ ಕೂಡ ಜಾಗೃತರಾಗಿ ನಮ್ಮ ಬೆಳ್ಳೂರು ಹೋಬಳಿಯ ಅಧ್ಯಕ್ಷ ಆಗಿರುವಂಥ ದಿವಾಕರ್ ಮೂರ್ತಿಯವರ ಮತ್ತು ಕಾರ್ಯದರ್ಶಿಗಳೆಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಏನು ಈ ಕಾರ್ಯಕ್ರಮ ಸಕಲ ಸೃಷ್ಟಿಕರ್ತ ಪರಬ್ರಹ್ಮ ವಿಶ್ವಕರ್ಮ ಏನಂತ ಹೇಳ್ತೀವಿ, ಸಕಲ ಸೃಷ್ಟಿಕರ್ತ ಈ ಸಮುದಾಯದಲ್ಲಿ ಅನೇಕ ವಿಧಿವಿಧಾನಗಳನ್ನ ಮಹರ್ಷಿಗಳು ಇವತ್ತು ನಾವು ಈ ಸಮುದಾಯದಲ್ಲಿ ಒಂದು ಸುವ್ಯವಸ್ಥಿತವಾಗಿ ವಿಶ್ವಕರ್ಮ ಮಹಾಶಿಲ್ಪಿ ಅಂತ ಅಂದರೆ ಜಾಗೃತ ಮೂಡಿಸುವಂಥ ಈ ಒಂದು ಸಮುದಾಯದವರು, ವಿಶ್ವಕರ್ಮ ಸಮುದಾಯದವರು ಒಂದು ಸುಂದರವಾದಂತಹ ಒಂದು ಅಮ್ಮನವರ ದೇವಸ್ಥಾನ, ಈಶ್ವರ, ಮಹಾಗಣಪತಿ, ಸುಬ್ರಹ್ಮಣ್ಯೇಶ್ವರ ಮತ್ತು ಒಂದು ಸಮುದಾಯ ಭವನವನ್ನು ಭಾಳ ಸುಂದರವಾಗಿ ಮತ್ತೆಲ್ಲ ಕೊಟ್ಟಂತಹ ಭಿಕ್ಷೆಗಳಿಂದ ಅಚ್ಚುಕಟ್ಟಾದಂತಹ ಒಂದು ಒಂದು ಸುಂದರವಾದಂಥ ಭವನವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆ ಮಾಡೋದು ನಮಗೆ ತುಂಬ ಸಂತೋಷ ಆಗಿದೆ. ಈ ಸಮುದಾಯ.
ಡಾಕ್ಟರ್ ವೇದಬ್ರಹ್ಮ ಶಾಮಣ್ಣ ಆಚಾರ್ಯ ಮಾತನಾಡಿ, ಕಾಳಿಕಾಂಬಾ ದೇವಿಯ ಪ್ರತಿಷ್ಠಾಪನೆ ಜೊತೆಗೆ ಗಣೇಶ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಕಾಮಟೇಶ್ವರ ಪ್ರತಿಷ್ಠಾಪನೆಯನ್ನು ವಿಧಿವಿಧಾನದಂತೆ ಹೋಮ ಹವನ ಕಳಸ ಪ್ರತಿಷ್ಠಾಪನೆ ದೇವರ ಪ್ರತಿಷ್ಠಾಪನೆಯನ್ನು ನೆರವೇರಿಸಲಾಯಿತು ಎಂದರು.
ಬೆಳ್ಳೂರು ಗ್ರಾಮದಲ್ಲಿ ಮೊನ್ನೆಯಿಂದ ಅಂದರೆ ಹನ್ನೆರಡು, ಹದಿಮೂರು ಮತ್ತು ಹದಿನಾಲ್ಕು ಈ ಮೂರು ದಿವಸಗಳ ಕಾಲ ಈ ಗ್ರಾಮದಲ್ಲಿ ಶ್ರೀಮದ್ ಕಾಳಿಕಾಂಬ ಕಮಟೇಶ್ವರ ಸ್ವಾಮಿ ದೇವರ ಆಲಯವನ್ನು ನೂತನವಾಗಿ ಕಟ್ಟಿಸಿದ್ದು, ಇದನ್ನು ಜೀರ್ಣೋದ್ಧಾರವನ್ನು ಮಾಡಿ ಈ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾಗಮಂಗಲದ ಅತ್ಯಂತ ದೈವಶಿಲ್ಪಿ ಆಗಿರತಕ್ಕಂಥ ಮೋಹನಾಚಾರ್ಯರಿಂದ ಕೆತ್ತಲ್ಪಟ್ಟಿರ್ತಕ್ಕಂಥ ಅಮ್ಮನವರ ವಿಗ್ರಹ, ಶ್ರೀ ಕಮಟೇಶ್ವರ ಸ್ವಾಮಿಯವರ ವಿಗ್ರಹ, ಶ್ರೀ ಗಣಪತಿ, ಸುಬ್ರಹ್ಮಣ್ಯ ಈ ನಾಲ್ಕು ವಿಗ್ರಹಗಳು ಮತ್ತು ಹಾಗೆ ಪಂಚಲೋಹದ ಉತ್ಸವ ಮೂರ್ತಿಯನ್ನು ಸಹ ಅವರು ಮಾಡಿಕೊಟ್ಟಿರ್ತಾರೆ.
ಅಧ್ಯಕ್ಷರಾದ ದಿವಾಕರ ಮೂರ್ತಿ ಮಾತನಾಡಿ, ದೇವಾಲಯ ಜೀವನೋದ್ಧಾರದ ಸಮಯದಲ್ಲಿ ಕೈಜೋಡಿಸಿ ಸಹಕಾರ ನೀಡಿದ ಪ್ರತಿಯೊಬ್ಬ ಕುಲಬಾಂಧವರಿಗೂ ಕೂಡ ನನ್ನ ಧನ್ಯವಾದಗಳು ಎಂದರು.
ಪುನರ್ ನಿರ್ಮಾಣಕ್ಕೆ ಒಂದು ಯೋಚನೆಯನ್ನು ಮಾಡಿ ಒಂದು ಟ್ರಸ್ಟನ್ನು ನಾವು ಸ್ಥಾಪನೆ ಮಾಡ್ದೋ. ಮಾಡಿ ಎಲ್ಲ ಒಂದು ಸಂಘಟನೆ ಮಾಡಿ ಎಲ್ಲರಿಂದ ಅದು ಪುನರ್ ನಿರ್ಮಾಣ ಮಾಡಬೇಕು ಅಂತೇಳಿ ಯೋಚನೆ ಮಾಡಿ ಆ ಶಿಥಿಲವಾಗಿರೋ ದೇವಸ್ಥಾನವನ್ನು ತೆಗೆದು ಆವಾಗ ಇಲ್ಲೊಂದು ಕಲ್ಯಾಣ ಮಂಟಪ ಮತ್ತು ಅದೊಂದು ದೇವಸ್ಥಾನನ ಪುನರ್ ನಿರ್ಮಾಣ ಮಾಡ್ದೋ. ಹಾಗಾಗಿ ಇವತ್ತು ಎಲ್ಲ ಕಾರ್ಯಕ್ರಮಗಳು ಚೆನ್ನಾಗಿ ನಡೆದಿದೆ. ಹಾಗಾಗಿ ಅದನ್ನು ಲೋಕಾರ್ಪಣೆ ಮಾಡಿದ್ವಿ ಸಾರ್ವಜನಿಕರಿಗೆ. ಹಾಗಾಗಿ ಇನ್ನು ಮುಂದೆ ನಾವು ಅದನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು. ಹಾಗಾಗಿ ಜನಗಳ ಸಹಕಾರ ನಮ್ಗೆ ಇನ್ನೂ ಬೇಕಾಗಿದೆ. ತುಂಬು ಹೃದಯದಿಂದ ಅವರು ಎಲ್ಲರೂ ಸಹಕಾರ ಮಾಡಲಿ ಅಂತ ನಮ್ಮ ಆಸೆ.
ಸಹಕಾರ್ಯದರ್ಶಿ ಮತ್ತು ಕಾನೂನು ಸಲಹೆಗಾರರಾದ ವಕೀಲ ಲಕ್ಷ್ಮೀ ಸಾಗರ್ ಮಾತನಾಡಿ, ಶೀತಲಗೊಂಡಿದ್ದ ಕಾಳಿಕಾಂಬ ದೇವಾಲಯಕ್ಕೆ ಅಧ್ಯಕ್ಷರು, ಪದಾಧಿಕಾರಿಗಳು, ನಮ್ಮ ಕುಲಬಾಂಧವರು ಎಲ್ಲರ ಸಹಕಾರದೊಂದಿಗೆ ದೇವಿಯ ನೂತನ ದೇವಾಲಯ ಮತ್ತು ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು ಎಂದರು.
ಇದನ್ನೇನಾದ್ರು ಮಾಡಿ ದೇವಸ್ಥಾನನ ಪುನರ್ಜೀವನ ಮಾಡಬೇಕು, ಪುನರ್ ನಿರ್ಮಾಣ ಮಾಡಬೇಕು ಅಂತ ತೀರ್ಮಾನ ತಗೊಂಡು ಹಲವಾರು ದಿನಗಳಿಂದ ಈ ದೇಣಿಗೆಗಳನ್ನ ನಮ್ಮ ದಿವಾಕರ ಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಸಂಗ್ರಹಣೆ ಮಾಡಿ, ಭಾಳ ಶ್ರಮಪಟ್ಟು ಸಂಗ್ ಸಂಗ್ರಹಣೆ ಮಾಡಿ ಇವತ್ತಿನ ದಿನ ಈ ದೇವಸ್ಥಾನವನ್ನು ಪುನರ್ನಿರ್ಮಾಣವನ್ನು ಮಾಡಿದ್ದೀವಿ. ಎಲ್ಲ ಕೂಡ ಸುಸೂತ್ರವಾಗಿ ನೆರವೇರಿದೆ. ಈ ನೆರವೇರೋದ್ರಿಂದ ಇನ್ನು ದೇಶಕ್ಕೆ, ಲೋಕಕ್ಕೆ ಲೋಕಾರ್ಪಣೆ ಲೋಕಾರ್ಪಣೆಯನ್ನು ಈ ದೇವಸ್ಥಾನನ ಮಾಡಿದ್ದಾರೆ.
ಕಾರ್ಯಕ್ರಮದಲ್ಲಿ ಕಾಳಿಕಾಂಬ ದೇವಾಲಯದ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ನಿರ್ದೇಶಕರುಗಳು ಹಾಗೂ ವಿಶ್ವಕರ್ಮ ಜನಾಂಗದ ಭಕ್ತವೃಂದ ಭಾಗವಹಿಸಿದ್ದರು.